Second Case of Sitaram. ಇದಕ್ಕೆ ಮುಂಚೆ ತಾವೆಲ್ಲರೂ ನೋಡಿರುವಂಥ ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ ಏಯ್ಟೀನ್ ಅನ್ನೋ ಒಂದು ಸಿನಿಮಾ, ಯಾವುದೋ ಒಂದು ಆ, ಸಂದರ್ಭದಲ್ಲಿ ಯಾವುದೋ ಒಂದು ಹಂತದಲ್ಲಿದ್ದಂಥ ಒಂದು ಸಿನಿಮಾ ತಂಡಕ್ಕೆ ಆ, ಒಬ್ಬ ಕಲಾವಿದನಾಗಿ ನನಗೆ ಆ, ನನ್ನ ವೃತ್ತಿ ಜೀವನದಲ್ಲಿ ಒಂದು ವಿಶೇಷವಾದಂಥ ಹೆಸರನ್ನ, ವಿಶೇಷವಾದಂಥ ಬಲವನ್ನು ಕೊಟ್ಟಂಥ cinema Sitaram Binoy case number eighteen. ಆ ಸ್- ಆ ಸಿನಿಮಾದಲ್ಲಿದ್ದಂಥ ಬರವಣಿಗೆ ಆಗಿರ್ಬೋದು, ಆ ಸಿನಿಮಾಗಿದ್ದಂಥ ಪ್ರೆಸೆಂಟೇಷನ್ ಆಗಿರ್ಬೋದು, ಇವೆಲ್ಲವೂ ಕೂಡ ಆ ಸಿನಿಮಾಗೆ ಒಂದು ವಿಶೇಷವಾದ ಶಕ್ತಿ ಕೊಡ್ತದೆ. ಅಂದರೆ ಆಡಿಯನ್ಸ್ ಆ ಸಿನಿಮಾ ನೋಡುವಂಥ ಒಂದು ಆ, ಶಕ್ತಿ ಏನಿದೆ ಅದು ನಮಗೆ ಆ ಸಿನಿಮಾ ಮುಖಾಂತರ ಬಂತು. ನಂತರ ಕೇಸ್ ಆಫ್ ಕೊಂಡಾಣ ಮಾಡಿದ್ವಿ. ಆ, ಅಂದ್ರೆ ಪ್ರಯತ್ನ ಆಗ್ತಾ ಇರುತ್ತೆ, ಆ, ಎಡವೋದು ನಡೀತಾ ಇರುತ್ತೆ. ಆ, ಮತ್ತೆ ಎಚ್ಚೆತ್ಕೋಬೇಕು ಅಂತ ಹೇಳಿದಾಗ ನಮಗೆ ಸೀತಾರಾಮ್ ಕಡೆನೆ ಆ, ತಿರುಗೋದೆ.
ಹಲೋ ಮೇಡಮ್ ಹೇಳಿ.
ಅದರಲ್ಲಿ ಒಂದು ಅವಕಾಶ ಇತ್ತು, ಅದರಲ್ಲಿ ಒಂದು ಸ್ಕೋಪ್ ಇತ್ತು. ಅಂದ್ರೆ ಇನ್ನೊಂದು ಸೀತಾರಾಮ್ ಮಾಡ್ಬೋದಾದಂಥ ಸ್ಕೋಪ್ ಆ ಸಿನಿಮಾದಲ್ಲಿ ಇದ್ದಿದ್ರಿಂದ Second Case of ಸೀತಾರಾಮ್ ಅಂತ ಆ, ದೇವಿ ಸರ್ ಒಂದು ಬಹಳ ಒಳ್ಳೆ ಸ್ಕ್ರಿಪ್ಟನ್ನು ಬರ್ಕೊಂಡ್ಬಂದ್ರು.
ಮೇಡಮ್ ಹೇಳಿ, ಹಾಸ್ಪಿಟಲ್ ಇದ್ದೆ. ಹಾಂ, ಗೊತ್ತಿಲ್ಲ ಮೇಡಮ್. ಹ್ಞೂ, ಸರಿ ಮೇಡಮ್, ಆಯಿತು.
ಸಾತ್ವಿಕ್ ಅದಕ್ಕೆ ಸಪೋರ್ಟ್ ಮಾಡಿದ್ರು. ಆ, ಇಡೀ ಚಿತ್ರತಂಡ ಮತ್ತೆ ಒಂದಾಗಿ ಸೇರ್ಕೊಂಡು ಆ ಸಿನಿಮಾನ ತಯಾರು ಮಾಡಿದ್ವಿ. ಜೊತೆಗೆ ನವನೀತ್ ಶ್ಯಾಮ್ ಅವರ ಸಂಗೀತದ ಒಂದು ಬಹಳ ದೊಡ್ಡ ಸ್ಟ್ರೆಂತ್ ನಮ್ಮ ನಮ್ಮ ಸಿನಿಮಾಗೆ ಸಿಕ್ಕಿದೆ. ಬಹಳ ಜೀವ ದೊಡ್ಡ ಜೀವಾಳ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸರಿ, ಸಿನಿಮಾ ಎಲ್ಲ ಮಾಡಾದ್ಮೇಲೆ ಇವಾಗ ಸಿನಿಮಾ ರಿಲೀಸ್ ಮಾಡಬೇಕಲ್ಲ.
ಹ್ಞೂ. ಜಿ ಟಿ ಮಾಲ್, G T mall.
ಇವಾಗ ಇವತ್ತಿನ ಆಮ್, ಕಾಲಘಟ್ಟದಲ್ಲಿ ಸಿನಿಮಾ ಮಾಡೋದೆಷ್ಟು ಕಷ್ಟನೋ, ಸಿನಿಮಾಗೆ ಒಬ್ರು ನಿರ್ಮಾಪಕರು ಬರೋದೆಷ್ಟು ಕಷ್ಟನೋ, ಸಿನಿಮಾ ಮಾಡೋದೆಷ್ಟು ಕಷ್ಟ ಇದು, ಸಿನಿಮಾನ ರಿಲೀಸ್ ಮಾಡಿ ಅದನ್ನ ಕಾಪಾಡ್ಕೊಳ್ಳೋದು ಅಷ್ಟೇ ಕಷ್ಟ ಇದೆ.
ಹಾಂ. ಆಫೀಸಲ್ಲಿ ಇಂಟರ್ವ್ಯೂ ನಡೀತೈತೆ. ಇಂಟರ್ವ್ಯೂ ಮುಗ್ದೋಯ್ತು.
ಸೊ ಅದಕ್ಕೆ ನಮಗೆ ಒಂದು ರೀತಿ ಬೆನ್ನೆಲುಬಾಗಿ ನಿಂತಂಥ ಪವನ್ ಸರ್ ಅವ್ರಿಗೆ ನಾನು thanks ಹೇಳಬೇಕು.
ಅದು ಮುಗಿಯುತ್ತೋ
ಸಿರಿ ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ ಏಯ್ಟೀನ್ ಸಿನಿಮಾನ ಅವ್ರು ನೋಡಿ ಬಹಳ ಇಷ್ಟಪಟ್ಟು ಅವಾಗ ಕಾಲ್ ಮಾಡಿ ನಮಗೆಲ್ರಿಗೂ ಕಂಗ್ರ್ಯಾಚುಲೇಟ್ ಮಾಡಿ, ಆಮ್, ಇಂಥ ಸಿನಿಮಾಗೆ ಸಪೋರ್ಟ್ ಮಾಡಬೇಕು, ಮಾಡೋರು ಇರಬೇಕು ಅನ್ನೋ ಮಾತನ್ನು ಕೂಡ ಅವರೇ ಹೇಳಿದ್ರು.
ಇಲ್ಲ.
ಇವತ್ತು ನಮಗೆ ನಮ್ಗೆ ಅವರೇ ಕಾಣಿಸಿದ್ದು. ಸೊ ಹೋಗಿ ಕೇಳಿದ ತಕ್ಷಣ ಸಿನಿಮಾ ನೋಡಿ, ಇಲ್ಲ ನಾನು ಜೊತೆಲಿ ಇರ್ತೀನಿ ಅಂತ ಹೇಳಿ ಕೈ ಜೋಡಿಸಿದ್ದಾರೆ. Sir, thank you, thank you so much. We are very very thankful. ಈ ಥರ ಒಂದು ಸಿನಿಮಾಗೆ ಆ, ನಿಮ್ಮ ಥರ ಒಂದು ಆ, ಒಂದು ಕೈ, ಒಂದು ಸಪೋರ್ಟ್ ಇದ್ದಾಗ ಮೇಕರ್ಸ್ ಆಗಿರೋ ಆ, ಆ, ನಮ್ಮ ಅಂದರೆ ನಮ್ಮ ಚಿತ್ರತಂಡಕ್ಕೂ ಕೂಡ ಒಂದು ವಿಶ್ವಾಸ ಬರುತ್ತೆ, ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ನಂಬಿಕೆ ಬರುತ್ತೆ. ಸೊ ಆ ನಂಬಿಕೆ ಜೊತೆನೆ ಸಿನಿಮಾದ ಟೀಸರ್ ಲಾಂಚ್ ಮಾಡಿದ್ವಿ, ಇವತ್ತು ಟ್ರೈಲರ್ ಲಾಂಚ್ ಮಾಡಿದ್ದೀವಿ.
ಹಲೋ. ಏ ಇಲ್ಲ ಗುರು.
ಆಮ್, ಇನ್ನು ಕೆಲವೇ ದಿನಗಳಲ್ಲಿ ಸಿನಿಮಾ ರಿಲೀಸ್ ಕೂಡ ಆಗುತ್ತೆ.
ಹ್ಞೂ.
ಆ, ನೀವೆಲ್ಲರೂ ಕೂಡ ಆ, ಒಳ್ಳೆ ಸಿನಿಮಾ ಬಂದಾಗ, ಅಂದರೆ ನಿಜವಾಗ್ಲೂ ಆ ಸಿನಿಮಾ ಬಗ್ಗೆ ಕಾಳಜಿ ವಹಿಸಿ ನಿಜವಾಗ್ಲೂ ಸಿನಿಮಾ ಗೊತ್ತಿದ್ದು ಸಿನಿಮಾ ಮಾಡಿದಾಗ ಯಾವತ್ತೂ ಕೂಡ ಅದ್ರ ಬಗ್ಗೆ ಆ, ಒಂದು ರಿವ್ಯೂ ಆಗಲಿ, ಆ ಸಿನಿಮಾನ ಮುಂದಕ್ಕೆ ತೊಗೊಂಡು ಹೋಗುವಂಥ ಕೆಲಸ ಆಗಲಿ, ನನಗೆ ವಿಶೇಷವಾಗಿ ವೈಯಕ್ತಿಕವಾಗಿ ಒಂದು ಮಾರ್ಗದರ್ಶನ ರೀತಿ ಆ, ಮಾರ್ಗದರ್ಶನ ನೀಡೋ ರೀತಿಯಲ್ಲಿ ನೀವು ಕರ್ಕೊಂಡು ಹೋಗಿದ್ದೀರ.
ನಾನು ಲೋಹಿತ ಬಂದ ನೋಡು. ಹ್ಞೂ.
ಈ ಸಿನಿಮಾ ಕೂಡ ಅದರಿಂದ ಹೊರತೇನಲ್ಲ. ನಮ್ಮದು ನ- ನಮ್ಮ ಮತ್ತೊಂದು ಪ್ರಾ- ಪ್ರಾಮಾಣಿಕ ಪ್ರಯತ್ನ. ನನಗೆ ಈ ಸಿನಿಮಾದಲ್ಲಿ ತುಂಬಾ ತುಂಬಾ ಆ, ವೈಯಕ್ತಿಕವಾದಂಥ ಒಂದು ಒಳ್ಳೆಯ ವಿಚಾರ, ಒಂದು ಅನುಭವ ಏನಪ್ಪಾ ಅಂದ್ರೆ ಉಷಾ ಅಕ್ಕ ಜೊತೆ ಆಕ್ಟ್ ಮಾಡಿರೋದು. ನಾನು ಫಸ್ಟ್ ಆಕ್ಟ್ ಮಾಡಿದ್ದೆ ಉಷಾ ಅಕ್ಕ ಜೊತೆ ಒಂದು ಅತ್ತಿಗೆ ಅನ್ನೋ ಸೀರಿಯಲ್ ಅಲ್ಲಿ, ನೈನ್ಟೀನ್ ನೈಂಟಿ ಏಯ್ಟ್ ಏನೋ ನೈನ್ಟೀನ್ ನೈಂಟಿ ನೈನ್.
ಆವಾಗ ನಾನು ಯಾವ ರೀತಿ ಉಷಾಕ್ಗೆ ಒಂದು ಒಬ್ಬ ಸ್ಟೂಡೆಂಟ್ ಆಗಿ ಜೊತೆ ಕೆಲಸ ಮಾಡೋದು, ಇವಾಗಲೂ ಕೂಡ ಅದೇ ಥರ ಕೆಲಸ ಮಾಡುವಂಥ ಒಂದು ಒಂದು ಮನಸ್ಥಿತಿಯನ್ನ ನನಗೆ ಈ, ಈ ಕ್ಯಾರೆಕ್ಟರ್ ಆಗಲಿ, ಇವ್ರ ಬ ಇವ್ರು ಇವ್ರು ಸೃಷ್ಟಿ ಮಾಡಿದಂಥ ವಾತಾವರಣ ಆಗಲಿ, ಇವೆಲ್ಲ ಕೊಟ್ಟಿದೆ. ಕೆಲಸ ಮಾಡಿರೋ ಆ, ತೃಪ್ತಿ ಬಹಳ ಇದೆ. ಸಿನಿಮಾ ಬಗ್ಗೆ ಇನ್ನೂ ಹೆಚ್ಚು ಮಾತಾಡಬೇಕು ಅಂದರೆ ಸಿನಿಮಾ ರಿಲೀಸ್ ಆಗಬೇಕು. ಆವಾಗ ಇನ್ನೂ ಹೆಚ್ಚು ಮಾತಾಡುವಂಥ ಅವಕಾಶ, ಆ, ಆ, ಹೆಚ್ಚು ತಿಳ್ಕೊಳ್ಳುವಂಥ ಅವಕಾಶ ಆ, ನಿಮಗೂ ಇರುತ್ತೆ, ನಮಗೂ ಇರುತ್ತೆ. ಇವತ್ತು ನಾನು ಬೇಡ್ತಿರೋದು ಒಂದೇ, ನಿಮ್ಮೆಲ್ಲರ ಆ, ಪ್ರೋತ್ಸಾಹ ಆ, ಹಾಗೂ ಕೈಂಡ್ಲಿ ಸ್ಪ್ರೆಡ್ the positivity ಅಂತ ಹೇ- ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Bhanu sir ಒಂದು ಮಾತು ಹೇಳಿದರು, ಇತ್ತೀಚೆಗೆ ಕನ್ನಡ ಸಿನಿಮಾಗಳನ್ನು ಬಿಟ್ಟು ಪರಭಾಷೆ ಸಿನಿಮಾಗಳ ವ್ಯಾಮೋಹ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ಮೊದಲು ನಮ್ಮಲ್ಲಿ ಪರಭಾಷಾ ನಟಿಯರ ವ್ಯಾಮೋಹ ಇತ್ತು, ಈಗ ಪರಭಾಷಾ ಸಿನಿಮಾಗಳ ವ್ಯಾಮೋಹ ಆಗ್ಬಿಟ್ಟಿದೆ. ಸಾಧಾರಣ ಸಿನಿಮಾ ಕೂಡ ಅಲ್ಲಿ ಅಷ್ಟೊಂದು ಕ್ಲಿಕ್ ಆಗುತ್ತೆ, ಕನ್ನಡಕ್ಕೆ ಬಂದಾಗ ಇನ್ನೂ ಕ್ಲಿಕ್ ಆಗುತ್ತೆ. ಯಾಕೆ? ನನಗೆ ಯಾವಾಗಲೂ ಒಂದು ಕೇಳ್ತಾ ಇದ್ದೆ, ಫಾರ್ ಎಕ್ಸಾಂಪಲ್ ಮಲಯಾಳಂ ಸಿನಿಮಾ ಅಂತ ಇಟ್ಕೊಂಬೇಡ, ಆ ಸಿನಿಮಾದ ಪ್ರೇಕ್ಷಕರು ಬೆಂಗಳೂರಲ್ಲಿರೋರು ಒಂದು ಹದಿನೈದು ಸಾವಿರ ಸ್ಟೂಡೆಂಟ್ಸ್ ಇದ್ದಾರೆ. ಪ್ರತಿ ಒಬ್ಬ ಸ್ಟೂಡೆಂಟ್ಸ್ ವಾಟ್ಸಪ್ ಮೂಲಕ ಜಿದ್ದು ಬಿದ್ದು ಆ ಸಿನಿಮಾನ ನೋಡಲೇಬೇಕು, ಅದನ್ನು ಕರ್ನಾಟಕದಲ್ಲಿ ಗೆಲ್ಲಿಸಲೇಬೇಕು ಅನ್ನೋದು ಹುಮ್ಮಸ್ಸಲ್ಲಿ ಹೋಗ್ತಾರೆ. That's the fact. ಯಾಕೆ ಅಂತ ಒಂದು ಪ್ರಶ್ನೆ ಮಾಡಿ ಹುಡ್ಕೋಕೆ ಹೋದಾಗ ನಮಗೆ ಗೊತ್ತಾಗಿದ್ದಿದ್ದು, ಯಾಕೆ ನಮಗೆ ಆ ವ್ಯಾಮೋಹ ಇಲ್ಲ. ಭಾಳ ಬೇಜಾರಿನ ಸಂಗತಿ, ಇತ್ತೀಚೆಗೆ ಬಂದಿರೋ ಎಷ್ಟೋ ಸಿನಿಮಾಗಳನ್ನು ಥಿಯೇಟ್ರಿಗೆ ಬಂದು ನೋಡಿದವರು ಯಾರೂ ಇಲ್ಲ. ನಾನೇ ಆ್ಯಕ್ಟ್ ಮಾಡೋ ಒಂದು ಸಿನಿಮಾ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ, ಪಾಪ ಅದು ಸಿನಿಮಾ ಚೆನ್ನಾಗಿದೆ, ಭಾಳ ವಿಭಿನ್ನವಾಗಿದೆ. ಅಮೆಝಾನ್ ಪ್ರೈಮಲ್ಲಿ ಥರ್ಡ್ ಪ್ಲೇಸ್ಗೆ ಹೋಯಿತು. ಥರ್ಡ್ ಪ್ಲೇಸ್ಗೆ ಹೋಗಬೇಕಾದ್ರೆ ಎಷ್ಟು ಜನ ಅದನ್ನು ನೋಡಿರಬೇಕು, ಹುಚ್ಚೆದ್ದು ಹೋಯಿತು. ಆದರೆ ನಮ್ಮ ಥಿಯೇಟ್ರಿಗೆ ಬರೋಕೆ ನಮಗೆ ಪೇಷನ್ಸೇ ಇಲ್ಲ. ದಯವಿಟ್ಟು ಅದು ಏನಾಗುತ್ತೋ ಗೊತ್ತಿಲ್ಲ, ಇದು ಚೇಂಜ್ ಆಗುತ್ತೆ, ಸ್ವಲ್ಪ ಟೈಮ್ ಬೇಕು. ಬಟ್ ನಮಗೆ ನಮ್ಮ ಕನ್ನಡ ಸಿನಿಮಾಗಳ ಬಗ್ಗೆ ಒಂದು ವಿಪರೀತ ವ್ಯಾಮೋಹ ಉಕ್ಕಿ ಹರಿದು, ಏ ನಮ್ಮ ಸಿನಿಮಾಗಳನ್ನ ನೋಡಲೇಬೇಕು ಅಂತ ಜನ ಜಿದ್ದು ಬಿದ್ದು ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ಗೆ ತಗೊಳ್ಳೋ ಟಿಕೆಟ್ ತಗೊಳಕ್ಕೆ ಬರುವಂತಹ ದಿನ ಯಾವಾಗ ಅಂತ ನಾನು ಆಸೆಯಿಂದ ಕಾಯ್ತಾ ಇದ್ದೀನಿ. ಬಹುಶಃ ಇದು ಮಾಧ್ಯಮದವರ ದೊಡ್ಡ ಜವಾಬ್ದಾರಿ ಇದೆ ನಿಮಗೆ. ಸೋಷಿಯಲ್ ಮೀಡಿಯಾ ಇರ್ಬೋದು, ನಮ್ಮ ಪ್ರೆಸ್ ಇರ್ಬೋದು, ನಿಮ್ಗೆಲ್ರಿಗೂ ಒಂದು ದೊಡ್ಡ ಜವಾಬ್ದಾರಿ ಇದೆ. ಜನರನ್ನು ಹೇಗೆ ಥಿಯೇಟ್ರಿಗೆ ನಿಮ್ಮ ಮಾತಿನ ಮೂಲಕ, ನಿಮ್ಮ ಬರವಣಿಗೆಯ ಮೂಲಕ, ನಾನು ಇದೊಂದೇ ಸಿನಿಮಾ ಅಂತ ಹೇಳ್ತಿಲ್ಲ, ಸಾರಿ, ನೀವು ಹೇಳ್ಕೊಂಡು ಬರುವಂಥವ್ರಾಗಬೇಕು. ಆ ದಾರಿ ಮಾರ್ಗದರ್ಶನ ನಿಮ್ಮಿಂದ ಆಗಬೇಕು, ಬೇರೆ ಯಾರೂ ಮಾಡೋಕ್ಕಾಗಲ್ಲ ಅದನ್ನು. ನಾವು ಇಲ್ಲಿ ಬಡ್ಕೋಬೋದಷ್ಟೇ, ಸಿನಿಮಾ ಚೆನ್ನಾಗಿದೆ ಬನ್ನಿ, ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಬನ್ನಿ ಅಲ್ಲ, ಅದು ನಿಮ್ಮ ಕರ್ತ ಕೈಯಲ್ಲಿದೆ. ಅದು ಎಲ್ಲಿವರೆಗೆ ನೀವು ಸಿನಿಮಾ ನೀವು ಒಂದ್ಸಲ ನೋಡಿ ನಿಜವಾಗ್ಲೂ ಓಕೆ, ಒಂದು ಅರವತ್ತೈದು ಪರ್ಸೆಂಟ್ ಚೆನ್ನಾಗಿದ್ರು ಸಾಕು, ಜಿದ್ದು ಬಿದ್ದು ಅದನ್ನು ಪ್ರಮೋಟ್ ಮಾಡಿ ಗೆಲ್ಸೋಣ ಅನ್ನುವಂತಹ ಒಂದು ಹುಮ್ಮಸ್ಸು ನಮ್ಮವ್ರಿಗಿರ್ಬೇಕು.
Of course.
Release ಆಗ್ತಾ ಇದೆ. ಏನೊಂದು ಸಿನಿಮಾ ಮಾಡಬೇಕಿತ್ತು. ಆ, ಈ ಸಿನಿಮಾ ಹಾಂ ಇಲ್ಲ, ಅಂದರೆ ಇನ್ನೊಂದು ಸಿನಿಮಾ ಮಾಡಬೇಕಿತ್ತಲ್ಲ ಸರ್. ಸೊ ಇಂಡಿಪೆಂಡೆಂಟ್ ಆಗಿ ಕೂಡ ನೋಡ್ಬೋದು, ಸೋಲೋ ಸ್ಟ್ಯಾಂಡ್ ಅಲೋನ್ ಫಿಲ್ಮ್ ಆಗಿ ಕೂಡ ನೋಡ್ಬೋದು, if you are watching continuity ಆಗಿ ಕೂಡ ನೋಡ್ಬೋದು ಸರ್. ಅದು ಕಂಪ್ಲೀಟ್ಲಿ ಒಂದು ಬೇರೆ ಟ್ರೀಟ್ಮೆಂಟಲ್ಲಿದೆ, it's more of ಬೇರೆ ಟ್ರೀಟ್ಮೆಂಟಲ್ಲಿದೆ. ಇದೊಂದು ಸ್ವಲ್ಪ ಡಾರ್ಕರ್ ಸೈಡ್ ಇದೆ ಆ ಸಿನಿಮಾಗಿಂತ. ಅದು ತುಂಬ ಪ್ಲೇಫುಲ್ ಇತ್ತು ಆ್ಯಕ್ಚುಲಿ, ರಾಬರಿ ಆ ಥರ ಒಂದು ಕಾನ್ಸೆಪ್ಟಲ್ಲಿ ಹೋಗಿದ್ವಿ, ರಿವೆಂಜ್ ಆ್ಯಂಡ್ ರಾಬರಿ ಬೇಸಲ್ಲಿ. This is more of psychopath ಈ ಥರ ಪ್ಲಾಟಲ್ಲಿ ಹೋಗಿದ್ದು. Case it's thriller genre sir, thriller genre ಅದು. It's like ನನಗೆ ಅದು ಮಸ್ತ್ ತುಂಬ ಕಂಫರ್ಟೇಬಲ್ ಝೋನ್ ಇದೆ. ಇಲ್ಲ, ಆ, ಈ ಸಿನಿಮಾ ಆದಮೇಲೆ ಇನ್ನೊಂದು ಬರುತ್ತೆ ಅಷ್ಟೇ.
Vijay Raghavendra sir date ಕೊಡೋವರೆಗೂ ಅವ್ರ ಹತ್ರ ಕೇಸ್.
ಸಾತ್ವಿಕ್, ಫಸ್ಟ್ ಸಿನಿಮಾ ಇದೆ, ಮೊದಲನೇ ಸಿನಿಮಾ ಎಸ್ ಎಸ್ ಅಲ್ಲ,
ಕೊಂಡಾಣ ಸೀತಾರಾಮ್ ಬಿನಾಯ್.
ಅದು ಥಿಯೇಟರ್ಗಳಲ್ಲಿ ಚೆನ್ನಾಗಿರೋ ಹೋದ ಅಂದ್ರೆ ಗಳಿಕೆ ಕಡಿಮೆ ಆಗುತ್ತೆ, ಆದರೆ ಓ ಟಿ ಟಿನಲ್ಲಿ ತುಂಬ ಚೆನ್ನಾಗಿ ಆಯಿತು ಅಂತ
ಏನಾಯ್ತು ಅಂದರೆ, ಥಿಯೇಟ್ರ್ ಅವಾಗ ಕೋವಿಡ್ ಇತ್ತು ಸರ್.
ಸ್ಟಾರ್ ಸುವರ್ಣ.
ಸೊ ಫಸ್ಟ್ ಚಾನಲಲ್ಲಿ ಬಂದು ಆಮೇಲೆ ಥಿಯೇಟ್ರಲ್ಲಿ ಬಂತದು. ಸೊ ಥಿಯೇಟ್ರಲ್ಲಿ ಟ್ವೆಂಟಿ ಫೈವ್ ಡೇಸ್ ಹೋಗಿದೆ ಸರ್ ಅದು. ಬಟ್ ಥಿಯೇಟ್ರ್ಗಳು ಓಪನ್ ಇರಲಿಲ್ಲ. ಒಂದು ಅಕ್ರಾಸ್ ಒಂದು ನಲ್ವತ್ತೈವತ್ತು ಇಪ್ಪತ್ತೆಂಟು ಥಿಯೇಟ್ರ್ಗಳಲ್ಲಿ ಹೋಗಿದೆ ಸರ್, ಟ್ವೆಂಟಿ ಫೈವ್ ಡೇಸ್ ಹೋಗಿದೆ ಅದು.
ಅಲ್ಲ, ಓ ಓ ಟಿ ಟಿ
ಈಗ ಬಿಸ್ನೆಸ್ ಈಗ ಆಗುತ್ತೆ ಸರ್, ನೆಕ್ಸ್ಟ್ ಫರ್ದರ್ ಸಿನಿಮಾ ಆದಮೇಲೆ. ಇವಾಗೆಲ್ಲ ಆ ಕಾನ್ಸೆಪ್ಟ್ ಇಲ್ಲ.
ಅಲ್ಲಲ್ಲ ಓ
ಇವಾಗಿನ ಕಾನ್ಸೆಪ್ಟ್ ಥಿಯೇಟ್ರಲ್ಲಿ ಸಿನಿಮಾ ಬಂದು ಥಿಯೇಟ್ರಲ್ಲಿ ವರ್ಕೌಟ್ ಆದರೆ ಮಿಕ್ಕಿದೆಲ್ಲ ವ್ಯವಹಾರ ಇರುತ್ತೆ.
ಅಲ್ಲಲ್ಲ, ಓ ಟಿ ಟಿ ಗಳಿಕೆನೇ ಒಂದು ಸಿನಿಮಾದ ಬಂಡವಾಳ ಬಂದು ಲಾಭ ಎಲ್ಲ ಬರುತ್ತೆ.
ಡಿಪೆಂಡ್ಸ್ ಅಪಾನ್ ಸಿನಿಮಾದ ಮೇಲೆ ಡಿಪೆಂಡ್ ಸರ್.
ಅದು ನಿಮ್ಮ
ನಮ್ಮ ಸಿನಿಮಾದಲ್ಲಿ
ಅಲ್ಲ, ಈ
ಹಾಕಿದ ಬಂಡವಾಳವನ್ನು ವಾಪಸ್ ತಂದು ಕೊಡೋದಕ್ಕೆ.
ಅಲ್ಲ, ಸೀತಾರಾಮ್ ಬಿನಾಯಿಗೆ ಕೇಸ್ ಆಫ್ ಕೊಂಡಗಣಕ್ಕೂ ಸೊ ಈಗ ನೋಡ್ಬೇಕು ಸರ್ ನೆಕ್ಸ್ಟ್ ಫರ್ದರ್.
ಏನ ಇದು ಥಿಯೇಟ್ರಲ್ಲಿ.
ಬಡವರೇ ನಾವು, ಆದ್ರೆ ಬದುಕ್ತೀವಿ.
ಹಾಂ.
ಅಂದರೆ ನಮ್ಮ bail I think second schedule ಅಥವಾ ಫಸ್ಟ್ ಶೆಡ್ಯೂಲ್ ಮಧ್ಯದಲ್ಲಿ ಆ, ಹೀಗೆ ಆ್ಯಕ್ಚುಲಿ ಶಶಾಂಕ್ಗೆ I need to B ಏನೋ ಥ್ಯಾಂಕ್ಫುಲ್ ಆಗಿ ಥ್ಯಾಂಕ್ಫುಲ್ thank ಹೇಳ್ಬೇಕು. ಯಾಕಂತಂದರೆ ಶಶಾಂಕ್ ನನ್ನ ಬೈಲ್ ಚಿತ್ರದ ಸಂಕಲನಕಾರರು ಕೂಡ. ಸೊ ಹಾಗೆ ಜರ್ನಿ ಸ್ಟಾರ್ಟ್ ಆದಾಗ ಈ ಥರದ್ದು ಒಂದು ಸಣ್ಣ ಇದು ಒಂದು ಗ್ಲಿಂಪ್ಸ್ ನೋಡಿದ್ವಿ. ನೋಡಿ, ನಾನು ಸೀತಾರಾಮ್ ಬಿನಾಯ್ ನೋಡಿದ್ದೆ cinema. Sitaram Binoy has its own specialities in ಅವ್ರ ಅದರದೇ ಆದಂಥ ತುಂಬ ಮೊದಲುಗಳು ಇದಾವೆ. ಅದನ್ನ ಎಲ್ಲ ಒಂದು ಇದನ್ನ ಬ್ರೇಕ್ ಮಾಡಿ ಅದೊಂದು ಟ್ರೆಂಡ್ ಸೆಟ್ ಮಾಡೋದಂಥ ಸಿನಿಮಾ.
ಸೊ ಆ ಸಿನಿಮಾ ನನಗೆ ತುಂಬ ಇಷ್ಟ ಆಗಿತ್ತು. ಅಮೆಜಾನ್ನಲ್ಲಿ ನೋಡಿದ್ದೆ ನಾನು ಅದನ್ನು. ಸಖತ್ತು ಇಷ್ಟ ಆಗಿತ್ತು ಪಿಕ್ಚರು. ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂಥೇಳಿ ಒಂದು ಥ್ರಿಲ್ಲರ್ ಸಿನಿಮಾನ ಇರುವಂಥ ಲಿಮಿಟೆಡ್ ಕ್ಯಾರೆಕ್ಟರ್ಸಲ್ಲಿ ಇಟ್ಕೊಂಡು ಅದು ಎಷ್ಟು ಚೆನ್ನಾಗಿ ಆ, ಮಾಡಿದ್ದಾರೆ. ವಿಜಯ್ ಸರ್ ಬಗ್ಗೆ ನಾವೇನು, ಅವ್ರ ಪರ್ಫಾರ್ಮೆನ್ಸ್, ಅವರು ಚಿಕ್ಕ ವಯಸ್ಸಲ್ಲೇ ನ್ಯಾಷನಲ್ ಅವಾರ್ಡ್ ತಗೊಂಡಿರೋರು ಅವರು. ಬಟ್ ಅಂದರೆ ಅಷ್ಟು ಇಂಟೆನ್ಸ್ ಆಗಿ ರೈಟಿಂಗು, ಟೇಕಿಂಗ್ಸ್ ಎಲ್ಲ ಆಗ್ಬೋದು, ಟ್ರೀಟ್ಮೆಂಟಲ್ಲಿ ಆಗ್ಬೋದು, ಪ್ರೆಸೆಂಟೇಷನಲ್ಲಿ ಆಗ್ಬೋದು, ಎಲ್ಲದರಲ್ಲೂ ಚೆನ್ನಾಗಿತ್ತು. ಸೊ ಅದು ಇದ್ದಾಗ ಇವರು ಸರ್ ಅದೇ ಇದ್ರದ್ದು ಇದು ನೆಕ್ಸ್ಟ್ ಮಾಡ್ತಾ ಇದೀವಿ ಅಂತ ಹಿಂಗೆ ತೋರಿಸಿದ್ರು. ಆಗ ನನಗೆ ದೇವಿ ಮತ್ತೆ ಸಾತ್ವಿಕ್ ಅವರು ಇಬ್ಬರು ಪರಿಚಯ ಆಗಿ, so very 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 passionate people. ತುಂಬ ಪ್ಯಾಷನೇಟ್ ಆಗಿ ಸಿನಿಮಾನ ಎಷ್ಟು ಒಂದು ಹೋಮ್ವರ್ಕ್ ಮಾಡ್ದಂಗೆ, ಈ ಮಕ್ಕಳು ಟೀಚರ್ ಹೋಮ್ವರ್ಕ್ ಕೊಟ್ರೆ ಹೆಂಗೆ ಮಾಡ್ತಾರೆ, ಅಷ್ಟು ಶ್ರದ್ಧೆಯಿಂದ, ಅಷ್ಟು ಪ್ರೀತಿಯಿಂದ. ಆ, ಅಂದ್ರೆ ಅವ್ರಿಗೆ ಸಿನಿಮಾನೇ ಅಷ್ಟೇ, ಇನ್ನೇನು ಅದನ್ನ ನೀವು ಯಾವಾಗ ಫೋನ್ ಮಾಡಿದ್ರು ಅದ್ರಲ್ಲಿ ಏನೋ ಒಂದು ಐಡಿಯಾ, ಅದ್ರಲ್ಲಿ ಏನೋ ಒಂದು ಹೊಸತನ ತರಬೇಕು, ಸಿನಿಮಾಗೆ ಇನ್ನೇನು ಮಾಡ್ಬೋದು ನಾವು ಬೆಟರ್ ಅಂತ ಯಾವಾಗಲೂ ಒಂದು ತುಡಿತ ಅಂತ ಹೇಳ್ತೀವಲ್ಲ, ಆ ಥರ ಇರುವಂಥ ತಂಡ ಇದು. ಸೊ ಅವರು ಕೆಲಸ ಮಾಡೋದನ್ನ, ಅವರು ಮಾತಾಡೋದನ್ನ, ಅವ್ರ ಜೊತೆ ಆ, ಮಾತಾಡೋದೇ ಒಂದು ಖುಷಿ ಆಗುತ್ತೆ ಆ್ಯಕ್ಚುಲಿ. ಅಷ್ಟು ಸಿನಿಮಾ ಮೇಲೆ ಪ್ರೀತಿ, ಸಿನಿಮಾ ಮೇಲೆ ಆ, ಅಭಿಮಾನ, ಕಾಳಜಿ. ಸೊ ಹಿಂಗಿರುವಾಗ ನಾನು ನನಗೆ actually I think I saw the rough cut version ನೋಡಿದ್ದು ಫಸ್ಟ್. ರಫ್ ಕಟ್ ಇದ್ದಾಗ ನೋಡಿದ್ದು. It was cine music ಕೂಡ ಅಷ್ಟಾಗಿ ಇನ್ನೂ ಏನು ಆಗಿರಲಿಲ್ಲ. ಅವಾಗ ನೋಡಿದಾಗಲೇ ನನಗೆ ಅಷ್ಟು ಇಂಪ್ರೆಸ್ ಆಗ್ಬಿಟ್ಟೆ ಆ್ಯಕ್ಚುಲಿ. ತುಂಬ ಖುಷಿ ಆಯಿತು ಅವಾಗ ನೋಡಿದಾಗ. ಬಟ್ ಅದಾದಮೇಲೆ ಲೇಟೆಸ್ಟ್ ಆಗು ಕೂಡ ಎಲ್ಲ ಮಿಕ್ಸ್ ಎಲ್ಲ ಆದ್ಮೇಲೆ ನೋಡಿದ್ರೆ ನವನೀತ್ ಶ್ಯಾಮ್ ಅವರಂತೂ ಎವ್ರಿ ಫ್ರೇಮ್ನ ಹೆಂಗೆ ಇಲ್ಲಿ ಹೆಂಗೆ ಅಂತಂದ್ರೆ ಎಲ್ಲರೂ ಫಸ್ಟ್ ಪ್ಲೇಸ್ ಫಸ್ಟ್ ಪ್ಲೇಸ್ಗೆ ಎಲ್ಲರೂ ಕಾಂಪಿಟೇಷನ್ ಅಲ್ಲಿ ವರ್ಕ್ ಮಾಡ್ದಂಗೆ ಮಾಡಿದ್ದಾರೆ ಎಲ್ಲರೂ. ಸೊ ತುಂಬಾ ಖುಷಿ ಆಯಿತು and I am very happy that ಏನು ಈ ಒಂದು ಪ್ರೆಸೆಂಟ್ ಮಾಡ್ತಾ ಇರೋದಕ್ಕೆ ತುಂಬಾ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ. ಆ, ಅಂದ್ರೆ ನಾವು ಹೇಳ್ತೀವಿ ಯೂಶುವಲಿ ನಮ್ಮ ನಮ್ಮ ಒಂದು ಭಾಷೆಯಲ್ಲಿ ಥ್ರಿಲ್ಲರ್ ಸಿನಿಮಾಗಳು ಸಾಕಷ್ಟು ಬಂದಿದ್ದಾವೆ, but compare to other languages ನಮ್ಮ ಭಾಷೆಯಲ್ಲಿ ಸ್ವಲ್ಪ ಥ್ರಿಲ್ಲರ್ ಸಿನಿಮಾಗಳ ಸಂಖ್ಯೆ ಸ್ವಲ್ಪ ಕಡಿಮೆನೆ. ಸೊ ಬಟ್ ಇದು it is ನಾವು ಈ ಬೇರೆ ಲ್ಯಾಂಗ್ವೇಜ್ಗಳಿಗೆಲ್ಲ ಕಂಪೇರ್ ಮಾಡಿ ಹೇಳ್ತೀವಿ, ಅದು ನೋಡಿದ್ರೆ ಆ ಲ್ಯಾಂಗ್ವೇಜ್ ಈ ಥ್ರಿಲ್ಲರ್ ಸಿನಿಮಾ ನೋಡಿದ್ರೆ ಹಿಂಗೆ ಹೇಳ್ತೀವಲ್ಲ, ಬಟ್ ಇದು ಅದೆಲ್ಲದಕ್ಕೂ ಮೀರಿದಂಥ ಒಂದು ಹೆಜ್ಜೆ ಮುಂದಕ್ಕಿಟ್ಟೇನೆ ಇವರು ಇವರ ಒಂದು ನರೇಷನ್ ಸ್ಟೈಲ್ ಆಗ್ಬೋದು, ಟೇಕಿಂಗ್ಸ್ ಆಗ್ಬೋದು, ಪರ್ಫಾರ್ಮೆನ್ಸ್ ಆಗ್ಬೋದು. ಈ ಸಿನಿಮಾದಲ್ಲಿ ಮೇಂಟೈನ್ ಮಾಡಿರೋ ಸೈಲೆನ್ಸು ಸಖತ್ತಾಗಿದೆ ಸರ್. That silence, ಆ ವಿಜಯ್ ಸರ್ ಹೇಳಿದ್ರು ಅವರು ಮಾತಾಡಬೇಕಾದ್ರೆ, ನಾನು ತುಂಬಾ ಕಡಿಮೆ ಮಾತಾಡಿದ್ದೀನಿ, ಸೈಲೆನ್ಸ್ ಇದೆ ಅಂತ. ಸೊ ಅದನ್ನ ಕ್ಯಾಪ್ಚರ್ ಮಾಡಿರೋ ರೀತಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. I think ಇದು ಈ ಸಿನಿಮಾ ಏನು ಅಂತಂದ್ರೆ ಇದ್ರ ಬಗ್ಗೆ ಹೇಳೋದಕ್ಕಿಂತ ಇದು ಎಕ್ಸ್ಪೀರಿಯನ್ಸ್ ಮಾಡಬೇಕು ನೀವು. ಎಕ್ಸ್ಪೀರಿಯನ್ಸ್ ಮಾಡಿದ್ರೆ you will get to know what kind of films is this ಅಂತ. ಸೊ ಇದು ಸೀತಾರಾಮ್ I think second ಕೇಸ್ಗೆ ನಿಲ್ಲಲ್ಲ ಇದು, ಇದು ತುಂಬಾ ಕೇಸ್ಗಳು ಬರ್ತಾ ಇರ್ತವೆ. So definitely many more cases gonna come. ಯಾಕಂದ್ರೆ ಯಾರೇ ಒಬ್ಬ ಈಗ ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳು ನೀವು ಗೊತ್ತಿರುತ್ತೆ. ಸೊ ಯಾ ಸಾವಿರಾರು ಕೇಸಸ್ಗಳು ಅವ್ರು ಹ್ಯಾಂಡಲ್ ಮಾಡಿರ್ಬೋದು, ಬಟ್ ಅವ್ರಿಗೆ ಮನಸ್ಸಿನಲ್ಲಿ ಉಳಿಯುವಂಥ ಕೆಲವು ಕೇಸ್ಗಳು ಹಾಗಾಗೆ ಇರ್ತವೆ. ಸೊ ಅಂಥ ಒಬ್ಬ ಅಧಿಕಾರಿಗೆ ಇಂಥ ಒಂದು ಕಾಡುವಂಥ ಕೇಸ್ ಇದು. ಸೊ ತುಂಬ ಎಂಜಾಯ್ ಮಾಡ್ತೀರಾ. ಇಪ್ಪತ್ತನೇ ತಾರೀಕು ಥಿಯೇಟರ್ಸಲ್ಲಿ ಬರ್ತಾ ಇದೆ Second Case of ಸೀತಾರಾಮ್. ಎಲ್ಲರೂ ನೋಡಿ. ಇಂಥ ಒಳ್ಳೆ ಚಿತ್ರಕ್ಕೆ ನೀವು ಯಾವಾಗಲೂ ಹಾರೈಸ್ತಾನೆ ಇರ್ತೀರಾ ಅಂಡ್ ಸಪೋರ್ಟ್ ಮಾಡ್ತಾ ಇರ್ತೀರಾ. ಅದೇ ರೀತಿ ಒಂದು ಪಾಸಿಟಿವ್.